ತುಳುವಪ್ಪೆನ ಮೋಕೆದ ಜೋಕ್ಲೆಗ್ ಎನ್ನ ಉಡಲ್ ದಿಂಜಿನ ಸೊಲ್ಮೆಲು. ಯಾನಿನಿ ಪಿದಾಡ್ದಿನ ದೂರ ಪಂಡ ಎಂಕಲ್ನ ಊರುಡು ಈ ವರ್ಷ ಫಸ್ಟ್ ಸುರುತ ವರ್ಷ ಉಂದು. ಈ ವರ್ಷಡ್ ಬೊಕ್ಕ ಎಂಕಲ್ನ ಊರುಡು ಆಟಿಡ್ ಒಂಜಿ ದಿನ ಪಂಡ ಆಟಿಡ್ ಮಾತ ಕಡೆಟ್ಲ ಒಂಜೊಂಜಿ ದಿನ ಕಾರ್ಯಕ್ರಮ ಮಲ್ಪುವೆರ್. ಅಂಚನೆ ಎಂಕಲ್ನ ಊರುಡುಲ ಈ ವರ್ಷ ಬೊಕ್ಕ ಒಂಜಿ ಆಟಿದ ಆಟಿದ ಕೂಟ ಪನ್ಪಿನ ಒಂಜಿ ಕಾರ್ಯಕ್ರಮನ್ ಆಯೋಜನೆ ಮಲ್ತುದೆರ್. ಮಾತ ಎಂಕುಲು ಊರುದಕುಲು ಮಾತೆರ್ಲ ಸೇರ್ದ್ ಮಲ್ತುದೆರ್. ಅಡೆಗ್ ಇತ್ತೆ ಯಾನ್ ಪಿದಾಡ್ದಿನ. ಈ ವರ್ಷಡ್ ಈತ್ ವರ್ಷಡ್ ಇತ್ತುಜಿ, ಈ ವರ್ಷಡ್ ಒಂಜಿ ಕಾರ್ಯಕ್ರಮ ಆವೊಂದುಂಡು. ಎಂಕ್ಲೆ ಬಾರಿ ಒಂಜಿ ಖುಷಿತ ವಿಚಾರ. ಐಕ್ ಪಿದ್ ಐಕಂದು ಪಿದಾಡ್ದಿನ ಯಾನ್. ಎನ್ನ ಮಗೆ ಅಮ್ಮ ಪೂರ ಎಕಡೆ ಪೋತೆರ್, ಬೇಗನೆ ಪೋತೆರ್, ಒರ್ಂಬ ಗಂಟೆಗೆ ಪೋತೆರ್. ಯಾನಿತ್ತೆ ಬತ್ತೆ ಇಡೆ ಕಾರ್ಯಕ್ರಮ ಆಪುನಡೆ. ಮುಲ್ಪ ಎಡ್ಡೆ ಮುಂಚಿದ ಕಷಾಯ ಕೊರಿಯೆರ್, ಬಚ್ಚಿರೆ ಬಜ್ಜೆ ಒಂಜಿ ಅರಿವಾಣಡ್ ದೀತೆರ್. ಪೋಪಿನ ನಮ್ಮ ಸಾದಿಡೆ ಉಂದು. ಬೊಕ್ಕ ಬೆಲ್ಲ ಉಂಡು, ಎಡ್ಡೆ ಮುಂಚಿದ ಕಷಾಯ ಪರ್ದು ಖಾರ ಆಯಿನಕ್ಲೆಗ್ ಬೆಲ್ಲ ತಿನೊಲಿ, ಐಕ್ ಬೆಲ್ಲ ದೀತೆರ್. ಕಾರ್ಯಕ್ರಮಕ್ಕೆ ಬತ್ತೆರ್ ಮಸ್ತ್ ಜನ ಉಲ್ಲೆರ್. ಒಂಜಿ ಖುಷಿತ ವಿಚಾರ ಏನ ಪಂಡ ಹೆಚ್ಚಿನಕ್ಲು ಅಪ್ಪೆರ್ಲು ಪಂಡ ಪೊಂಜೋವುನಕ್ಲೆ ಜಾಸ್ತಿ ಇಪ್ಪುನ ಅವೊಂಜಿ ಖುಷಿತ ವಿಚಾರನೆ. ಮಾತೆರ್ಲ ಬತ್ತುದು ಒರ ಮಾತ ಒಟ್ಟುಗಾನಗ ಊರ್ದಕುಲು ಒರಿ ಒರಿ ಅಕಕ್ಲೆ ಕುಲೊಂದು ಪಾತೆರ್ನ, ಸುಖ ಕಷ್ಟ ಪಾತೆರ್ನ, ಪ್ರಾಯದಕುಲು, ಜವನೆರ್, ಜೋಕುಲು ಮಾತೆರೆಗ್ಲ ಉಂದೊಂಜಿ ಬೋಡಿತ್ತಿನಂಚಿನ ಕಾರ್ಯಕ್ರಮ. ಇಂಚಿತ್ತಿನ ಕಾರ್ಯಕ್ರಮ ನಮನ ಊರುಡು ಆಪುಂಡು ಪಂಡ ಐಕ್ ಒಂಜಿ ಮಲ್ಲ ಖುಷಿತನೆ ವಿಚಾರ. ಮುಲ್ಪ ಜೋಕ್ಲೆ ಉಂದು ರಂಗೋಲಿ ಸ್ಪರ್ಧೆ ಬೊಕ್ಕ ಪುಷ್ಪಗುಚ್ಛ ಸ್ಪರ್ಧೆ ಬೊಕ್ಕ ಚೆನ್ನೆಮಣೆ ಸ್ಪರ್ಧೆ ಮಾತ ಇತ್ತುಂಡು. ಮುಲ್ಪ ಜೋಕುಲು ಪೂರ ರಂಗೋಲಿ ಪಾಡೊಂದುಲ್ಲೆರ್. ಜೋಕುಲು ಪೂರ ಇಂಚಿತ್ತಿನ ಒಂಜಿ ಬೇಲೆನ್ ಮಲ್ಪುವೆರ್ ಪಂಡ ಉಂದು ನಮ್ಮ ತುಳುನಾಡ್ದ ಸಂಸ್ಕೃತಿ. ಜೋಕುಲು ಪೂರ ಅಲ್ಪ ಅಲ್ಪ ಪಾಡ್ದ್ ದೀತೆರ್. ಐರ್ದ್ ಬೊಕ್ಕ ಮುಲ್ಪ ನಮನ ಅಪ್ಪೆನಕುಲು ಪೂರ ಇಲ್ಲಲ್ ಮಲ್ತುದು ಕೊನತುದು ನಂಚಿನ ಖಾದ್ಯಲೆನ್ ಮುಲ್ಪ ಸಾಲಾದ್ ಜೋಡಿಸಾದ್ ದೀತೆರ್. ಉಂದೆಟ್ ಏನ ಉಂಡು ಪಂದ್ ಬೊಕ್ಕ ಲಾಸ್ಟ್ ತೋಜಿಪಾವೆ. ಇಂಚಿತ್ತೊಂಜಿ ಕಾರ್ಯಕ್ರಮ ನಮನ ಊರುಡು ಆಂಡ ನಮನ ಜೋಕ್ಲೆಗ್ ನಮನ ಸಂಸ್ಕೃತಿದ ಬಗ್ಗೆ ತೆರಿಪಾಯಿಲೆಕ ಆಪುಂಡು. ಉಂತುಲೆ ಪುಷ್ಪಗುಚ್ಛ ಸ್ಪರ್ಧೆಗ್ ಪುಷ್ಪಗುಚ್ಛ ಕಟ್ಟುದು ಕೊನತುದೆರ್. ಏತೇತ್ ಶೋಕುದ ಪುಷ್ಪಗುಚ್ಛಲು ಕಟ್ಟುದೆರ್. ನೆಟ್ಟುಲ ಪ್ರೈಸ್ ಉಂಡು ನೆಕ್ಕ್ ಉಂದು. ಐರ್ದ್ ಬೊಕ್ಕ ಅವು ಆಯಿ ಬೊಕ್ಕ ಮುಲ್ಪ ಚೆನ್ನೆಮಣೆ ಚೆನ್ನೆಮಣೆತ ಸ್ಪರ್ಧೆ ಆವೊಂದುಂಡು. ಚೆನ್ನೆಮಣೆಟ್ಲ ನಮನ ಅಪ್ಪೆನಕುಲು ಪೊರ್ಲುಡು ಕುಲೊಂದು ಕಾರ್ ಮಡಿತ್ ದೀದ್ ಕೆಲವೆರ್ ಕುಲ್ಲಾದ್ ಆವಂದಿನಕುಲು ಕಾರ್ ನೀರ್ದೆರ್. ಅವು ದಾಲ ಪ್ರಾಬ್ಲಮ್ ಇಜ್ಜಿ. ಆಂಡಲ ತೂಲೆ ಗೊಬ್ಬೊಂದುಲ್ಲೆರ್ ತೂಲೆ. ನೆಟ್ ಇಪ್ಪುನ ಪೂರ ಅಪ್ಪೆರ್ಲೆ, ದಾಯೆ ಪಂಡ ಪ್ರಾಯದಕುಲು ಇಪ್ಪುನ. ಇತ್ತೆ ಜೋಕ್ಲೆಗ್ ಉಂದು ಏನಂದೆ ಗೊತ್ತುಜಿ ತೂಲೆ. ಆಂಡ ಒಂಜಿ ಏನ ಪಂಡ ಜೋಕುಲು ಪೂರ ಸುತ್ತ ಉಂತೊಂದು ತೂಪೆರ್. ಇಪ್ಪುನ ಪೂರ ಒಂತೆ ಒಂತೆ ಪ್ರಾಯ ಆತಿನಕುಲೇ ಗೊಬ್ಬುನ.
ಅವು ಮುಲ್ಪ ಎನ್ನ ಅಮ್ಮಲ ಗೊಬ್ಬೊಂದುಲ್ಲೆರ್. ಉಂದು ಯೆಲ್ಲೋ ಕಲರ್ದ ಸೀರೆ ಉಂಡ ತೂದೆರತ ಅವು ಎನ್ನಮ್ಮ ಆರ್ಲ ಗೊಬ್ಬೊಂದುಲ್ಲೆರ್. ಆರ್ಲ ಫ ರಡ್ಡ್ ಸರ್ತಿ ಫಸ್ಟ್ ಬತ್ತೆರ್ಗೆ, ಮೂಜನೇ ಸರ್ತಿ ಪೋಂಡು ಆರ್ನ ಬೊಕ್ಕ ಬೇತೆರ ಬತ್ತೆರ್. ಮಾತೆರ್ಲ ಗೊಬ್ಬೊಂದುಲ್ಲೆರ್. ಚೆನ್ನೆ ಮನೆ ಆಟಿ ತಿಂಗೊಳ್ಡು ಮಾತ್ರ ಗೊಬ್ಬುನ, ಬೇತೆ ತಿಂಗೊಳು ಗೊಬ್ಬುಜೆರ್. ದಾಯೆ ಪಂಡ ಅಪಗ ದುಂಬುದ ಕಾಲೊಡು ಪೂರ ಬ ಬೆನ್ನಿ ಬೇಲೆ ಮುಗೀದು ಒಂಜಿ ತಿಂಗೊಲು ಬರ್ಸದ ಈ ಜಿರಿಗುಟ್ಟುನ ಬರ್ಸದ ನಡುಟು ಇಲ್ಲಲ್ ಕುಲೊಂದು ದಾದಾಂಡಲ ಒಂಜಿ ಟೈಮ್ ಪಾಸ್ ಆವಡ್ ಪಂದ್ ಚೆನ್ನೆ ಮನೆ ಗೊಬ್ಬುನಂಚಿನ ಒಂಜಿ ಉಂದು ಇತ್ತಿನವು. ಅದಕ್ಕೆ ಮುಲ್ಪ ಸಭಾ ಕಾರ್ಯಕ್ರಮ ಪೂರ ಪ್ರಾರಂಭ ಆಂಡ್. ಬತ್ತಿನ ಬಿನ್ನೆರೆನ್ ಪೂರ ಮಿತ್ತ ಚಾವಡಿಡ್ ಕುಲ್ಲದ್ ಕಾರ್ಯಕ್ರಮ ಪ್ರಾರಂಭ ಆಂಡ್. ಮುಲ್ಪ ಇತ್ತೆ ಆ ಕಾರ್ಯಕ್ರಮದ ಉದಿಪನದ ಲೇಸ್. ಮಾತೆರ್ಲ ತುಡರ್ ಪೊತ್ತದ್ ಒಂಜಿ ದೀಪನ್ ಬೆಳಗಾವೊಂದುಲ್ಲೆರ್. ಓಂ ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ, ಓಂ ಶಾಂತಿ ಶಾಂತಿ ಶಾಂತಿ. ಅಸತ್ಯದಿಂದ ಸತ್ಯದೆಡೆಗೆ, ಕತ್ತಲೆಯಿಂದ ಬೆಳಕಿನೆಡೆಗೆ, ಮೃತ್ಯುವಿನಿಂದ ಅಮೃತತ್ವದ ಕಡೆಗೆ ನನ್ನನ್ನು ಕರೆದುಕೊಂಡು ಹೋಗು ಪನ್ಪಿನಂಚಿನ ಒಂಜಿ ಪೊರ್ಲ ಒಂಜಿ ಶ್ಲೋಕದ ಒಂಜಿ ಮಂತ್ರದ ಅರ್ಥದ ಲೆಕ್ಕನೆ ಕಾರ್ಯಕ್ರಮದ ಉದಿಪನದ ಲೇಸ್. ಬತ್ತಿನ ಬಿನ್ನೆರ್ ಮಾತ ಸೇರ್ದ್ ಕಾರ್ಯಕ್ರಮನ್ ಉದಿಪನ ಮಲ್ತೆರ್. ನನೊಂಜಿ ವಿಷ ನನೊಂಜಿ ದಾದ ಪಂಡ ಉಂದು ಈ ತಾರೆದ ಕೊಂಬು, ತಾರೆದ ಪಿಂಗಾರ ಅವೇನು ಅರಳವುನಂಚಿನ ಒಂಜಿ ಕಾರ್ಯಕ್ರಮ. ಈ ತಾರೆದ ಪಿಂಗ್ ಉಂದು ಪಿಂಗಾರನ್ ಅರಳದ್ ಎಂಚ ಅವು ಅಂಚ ಆತ್ ಅಗಲಗ್ ಅರಳುದು ಐಕ್ ಪೊರ್ಲುನು ತೋಜಿಪಾವೊಂದುಂಡ ಅಂಚನೆ ಈ ಎಂಕಲ್ನ ಊರುಡು ನಡಪುನಂಚಿನ ಈ ಆಟಿದ ಕೂಟ ನನಲಾತ್ ವರ್ಷ ಪೊರ್ಲುಡು ನಡಪಡ್. ಈ ಕಾರ್ಯಕ್ರಮ ಇನಿ ಉದಿಪನ ಆಯಿನಂಚಿನ ಕಾರ್ಯಕ್ರಮ ನನ ಏಪಲ ನಿರಂತರ ವರ್ಷ ವರ್ಷಲ ನಡತೊಂದು ಉಪ್ಪಡ್ ಪಂದ್ ದೇವೆರ್ಡ ಪ್ರಾರ್ಥನೆ ಮಲ್ತೊಂದುಲ್ಲೆ. ಏತ್ ಪೊರ್ಲು ತೋಜುಂಡು. ಮಾತೆರ್ಲ ಬಾರಿ ಖುಷಿಟ್ ಆ ಒಂಜಿ ಕಾರ್ಯಕ್ರಮಡ್ ಪಾಲ್ ಪಡೆತ ಎಂಕುಲು. ಐಡ್ ಬೊಕ್ಕದ ಕಾರ್ಯಕ್ರಮನೇ ಆಟಿ ಕಳೆಂಜೆ ಬರ್ಪುನ. ಈ ಆಟಿ ಕಳೆಂಜೆ ಬರ್ಪುನ ಪಂಡ ದುಂಬು ಪೂರ ಸೀಕ್ ಸಂಕಟಡು ಇಪ್ಪುನಂಚಿನ ಪೊರ್ತುಡು, ಬಂಗದ ಪೊರ್ತುಡು, ಜ ಮಾರಿ ಬರ್ಸದ ಪೊರ್ತುಡು ಈ ಆಟಿ ಕಳೆಂಜೆ ಊರುಗು ಬತ್ತಿಂದಾಂಡ ಬತ್ತಿನಂಚಿನ ನಮಕ್ ಬರ್ಪಿನಂಚಿನ ಬತ್ತಿತ್ತಿನಂಚಿನ ರೋಗಲು ಅತ್ತಂಡ ಕಷ್ಟ ಕಾರ್ಪಣ್ಯ ಪೂರ ದೂರ ಆಪುಂಡು ಪನ್ಪಿನ ಒಂಜಿ ನಂಬೊಲಿಕೆ. ಅಂಚನೆ ಉಂದೊಂಜಿ ಇಂಚ ಮಲ್ತುದುನ ವೇಷ ಪಾಡ್ದ್ ಮಲ್ತುದುನ ಅವು ಐನ್ ಮಲ್ತುದು ಅವೆಲ್ಲ ಒಂಜಿ ನಮನ ಜೋಕುಲೆಗ್ ಇಂಚಿತ್ನಲ ಒಂಜಿ ಇತ್ತುಂಡು ದುಂಬುದ ಕಾಲೊಡು ಉಂದುಲ ಒಂಜಿ ಸಂಸ್ಕೃತಿ ನಮನ ತುಳುನಾಡ್ದ ಪಂದ್ ತೆರಿಪಾವುನಂಚಿನ ಒಂಜಿ ಬೇಲೆನ್ಲ ಮುಲ್ಪ ಮಲ್ತುದೆರ್. ಬತ್ತಿನಂಚಿನ ಆಟಿ ಕಳಂಜಗ್ ಕೊರ್ಪಿನಂಚಿನ ಮಾನಾದಿಗೆನ್ ಕೊರ್ದು ಪೊರ್ಲುಡು ಆಟಿ ಕಳಂಜನ್ ಕಡಪುಡ್ನಂಚಿನ ಬೇಲೆ ಮಲ್ತೆರ್. ತೂಲೆ ಪೇರ್ ಮಾತ ಕೊರೊಂದುಲ್ಲೆರ್. ಐರ್ದ್ ಬೊಕ್ಕದ ಕಾರ್ಯಕ್ರಮ ಎಂಕಲ್ನ ಊರ್ದ ಸಿಸ್ಟರ್ ಮೇರೆಗ್ ಒಂಜಿ ಸನ್ಮಾನ ಕಾರ್ಯಕ್ರಮ. ಮೇರ್ ಇರುವತ್ಮೂಜಿ ವರ್ಷದ ಬೊಕ್ಕ ಎಂಕಲ್ನ ಊರುಡು ಸಿಸ್ಟರ್ ಆದ್ ಬೇಲೆ ಮಲ್ತುದು ಇತ್ತೆ ಬೇತೆ ಕಡೆಕ್ ವರ್ಗಾವಣೆ ಆಯಿನೆಡ್ದಾತ್ರ ಎಂಕಲ್ನ ಊರುಡು ಒಂಜಿ ಎಲ್ಯ ಕಾರ್ಯಕ್ರಮ ಎಲ್ಯ ಒಂಜಿ ಮಟ್ಟದ ಅರೆಗ್ ಒಂಜಿ ಸನ್ಮಾನದ ಕಾರ್ಯಕ್ರಮ. ಐರ್ದ್ ಬೊಕ್ಕ ಮುಲ್ಪ ಸಭಾ ಕಾರ್ಯಕ್ರಮ ಪೂರ ಆದ್ ಐರ್ದ್ ಬೊಕ್ಕ ಸಭಾ ಕಾರ್ಯಕ್ರಮಡ್ ಒಂಜಿ ಒಂಜಿ ಎಡ್ಡೆ ಎಡ್ಡೆ ವಿಚಾರನು ಆಟಿ ತಿಂಗೊಲ್ದ ವಿಚಾರ ಆಟಿ ತಿಂಗೊಲ್ಡು ದುಂಬುದ ಕಾಲೊಡು ಎಂಚ ಬಂಗ ಇತ್ತುಂಡು ವಾ ನಮೂನೆ ಜೀವನ ಮಲ್ತೊಂದಿತ್ತೆರ್ ಪನ್ಪಿನೈನ್ ಪೊರ್ಲುಡು ಬತ್ತಿನಂಚಿನ ಬಿನ್ನೆರ್ ಪೊರ್ಲುಡು ನ ಜನಕ್ಲೆಗ್ ಮನಸ್ಸಿಗೆ ಮುಟ್ಟುಲೆಕ ಐಟ್ಲ ಜೋಕ್ಲೆಗ್ ಪ್ರತಿ ಒರಿಯಲ ತೂವೊಂದಿತ್ತೆ ಯಾನ್. ಒರಿಲ ಆ ಬಾ ಐತ ಬಗ್ಗೆ ತುಳು ಉಂದು ನಮನ ಆಟಿ ತಿಂಗೊಲ್ದ ಬಗ್ಗೆ ಪಾತೆರ್ನಗ ಒರಿಲ ಅಂಚಿ ಇಂಚಿ ತೂತುಜೆರ್. ಆ ಭಾಷಣ ಸ್ಟಾರ್ಟ್ ಆದ್ ಮುಗ್ಗಿನಡೆ ಮುಟ್ಟಲ ಕೆಬಿ ಕೊರ್ತೆರ್. ಯಾನ್ ಅವೆನ್ ಎಂಕ್ಲ ಮಸ್ತ್ ಇಷ್ಟ ಆಂಡ್ ಅವು ಆರ್ ಪಾತೆರ್ನ. ಐರ್ದ್ ಬೊಕ್ಕ ಉಂದು ಬತ್ತಿನಂಚಿನ ಉಂದು ಅಪ್ಪೆರ್ಲು ಮಾತ ಮಲ್ತ್ ಕೊನೊತ ಬತ್ತಿನಂಚಿನ ಇಲ್ಲಲ್ ನಮ ಆಟಿ ತಿಂಗೊಲ್ಡು ಅತ್ತ್ಂಡ ಮರಿಯಲೊಡು ಮಲ್ಪಿನಂಚಿನ ಒವು ಪೂರ ಅಟ್ಟಿಲುಲುಲನ ಅವೆನ್ ಮಾತ ಮಲ್ತ್ ಕೊನೊದು ಬತ್ತುದು ಮುಲ್ಪ ದೀದಿತ್ತೆರ್. ತೂಲೆ ಅವೆನ್ ಪೂರ ಇಂಚ ದೀದಿತ್ತೆರ್ ನೆಟೆ. ತಿಮರೆದ ಚಟ್ನಿ ಬೊಕ್ಕ ಉಂದು ಇಂಚಿನ ಚಟ್ಟಂಬಡೆ ಮಸ್ತ್ ವೆರೈಟಿಲು ಇತ್ತ. ಪತ್ರೊಡೆಲ ಒಂಜಿ ಒಂಜಿ ಸುಮಾರು ವೆರೈಟಿಡ್ ಮಲ್ತುದಿತ್ತೆರ್. ಅಂಚ ಮಾತೆರೆಗ್ಲ ಅಕಕ್ಲೆಗ್ ಆಯಿನ ಅಕಕ್ಲೆಗ್ ಗೊತ್ತಿತ್ತಿನವೇನು ಮಲ್ತುದು ಕೊನೊಂದು ಬತ್ತುದು ಪತ್ತಪ್ಪೆ ಜೋಕುಲುಲ ಒಂಜಪ್ಪೆ ಜೋಕುಲು ಲೆಕ್ಕ ಅಲ್ಪ ಒಂಜಿ ಸೇರ್ದ್ ಅವೆನ್ ಮಾತೆರ್ಲ ಪಟ್ಟುದು ತಿನ್ಪುನ ಒಂಜಿ ಪೊರ್ಲು ಬಾರಿ ಪೊರ್ಲಾದಿತ್ತುಂಡು. ಐನ್ ಈ ಈ ಕಾರ್ಯಕ್ರಮ ನನಲ ಅಂಚನೆ ದುಂಬುಗುಲ ಇಂಚನೆ ನಡತೊಂದು ಉಪ್ಪಡ್ ಪಂಡುದು ಎನ್ನೊಂದು ಉಂದೊಂಜಿ ಎನ್ನ ಎಲ್ಯ ವೀಡಿಯೋ. ಪಾತೆರ್ನ ಸರಿಯಾಂಡ ಇಜ್ಜ ಗೊತ್ತಿಜ್ಜಿ ಎಂಕ್. ಉಂದು ಎಲ್ಯ ಒಂಜಿ ವೀಡಿಯೋ ನಿಕ್ಲೆಗ್ ಇಷ್ಟ ಆಂಡ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಅಂಚನೆ ಸಬ್ಸ್ಕ್ರೈಬ್ ಮಲ್ಪುಲೆ. ತುಳುನಾಡ್ದ ಸಂಸ್ಕೃತಿನ ನಮನ ಜೋಕ್ಲೆಗ್ ತೆರಿಪಾವುನ ಬೇಲೆ ನನ ದುಂಬುಗ್ಲ ಮಲ್ಪುಗ ಪನೊಂದು ಮಾತೆರೆಗ್ಲ ಎಡ್ಡೆ ಆವಡ್. ಲೋಕ ಸಮಸ್ತ ಸುಖಿನೋ ಭವಂತು.